Hi friend, welcome to my blog. ಬನ್ನಿ, ಇವತ್ತು ಏನು ಮಾಡಿದ್ದೀನಿ ನೋಡಿಸ್ತೀನಿ ಟಿಫನ್ಗೆ. ನಮ್ಮ ಮನೆಯಲ್ಲಿ ಇವತ್ತು ಚಟ್ನಿ ಮಾಡಿ ಪಡ್ಡು ಮಾಡಿದ್ದೀನಿ ನೋಡಿ. ಗ್ರೀನ್ ಚಟ್ನಿ, ಕಡಲೆ ಬೀಜ, ಕಡಲೆ ಪಪ್ಪು ಹಾಕಿ ಮಾಡಿರೋಂಥದ್ದು. ನೆಕ್ಸ್ಟ್ ಪಡ್ಡು ಮಾಡಿದ್ದೀನಿ. ಜಾಸ್ತಿ ಮಕ್ಕಳಿಗೆ ಪಡ್ಡು ಇಷ್ಟ, ಅವ್ರಿಗೆ ಅನ್ನ ಚಿತ್ರಾನ್ನ ಆ ಥರ ತಿನ್ನೋದಿಲ್ಲ. ನೋಡಿ, ಮಕ್ಕಳು ಸ್ನಾನ ಮಾಡಿಕೊಂಡು ಟಿಫನ್ ಮಾಡ್ತಿದ್ದಾರೆ. ಹಾಲಿಡೇಸ್ ಇರೋದ್ರಿಂದ ಬರೀ ಟಿ ವಿ ನೋಡೋದು, ಸ್ವಲ್ಪ ಹೊತ್ತು ಆಟಾಡೋದು, ಆಚೆ ಎಲ್ಲಾದರೂ ಸ್ವಲ್ಪ ಸುತ್ತಾಡ್ಕೊಬರೋದು ಅದೇ ಆಗೋಗಿದೆ ನೋಡಿ, ಬರೀ ಟಿ ವಿ. ನೆಕ್ಸ್ಟು ನಮ್ಮ ಹತ್ರ ಮೇಕೆ ಇದೆ. ಆ ಮೇಕೆಗಳು ಸ್ವಲ್ಪ ಮೇವು ಹಾಕಿದ್ದೀರಿ. ಕೋಳಿಗೆ ರಾಗಿ ಹಾಕ್ತಿದ್ದಾಳೆ ನನ್ನ ಮಗಳು. ನಾಯಿಗಳು ಜಂಪ್ ಆಗ್ತಿದ್ದಾವೆ ನೋಡ್ರಿ, ಎಷ್ಟು ಕ್ಯೂಟಾಗಿದೆ. ಅದಕ್ಕೆ ಊಟ ಹಾಕಿದ್ಲು, ಅದು ತಿಂತಾ ಇದೆ. ಸೊ ಕ್ಯೂಟಾಗಿದ್ದಾವೆ ಅವು ನಾಯಿ ಮರಿಗಳು. ಮತ್ತು ಕೋಳಿಗೆಲ್ಲ ರಾಗಿ ಹಾಕಿ ಅವು ಸಹ ಬಂದು ತಿಂತಾ ಇದ್ದಾವೆ. ನೆಕ್ಸ್ಟು ಮೀನಿಗೆ ಸ್ವಲ್ಪ ಫುಡ್ ಹಾಕ್ತಾಯಿದ್ಲು. ಎರಡು ಮೀನಿತ್ತು, ಅದರಲ್ಲಿ ಒಂದು ಸತ್ತೋಯ್ತು, ಇನ್ನೊಂದಿದೆ, ಸುಮ್ಮನೆ ಇಟ್ಕೊಂಡಿದ್ದೀರಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ಮೇಕೆಗಳು ಮಧ್ಯಾಹ್ನ ಸ್ವಲ್ಪ ನೀರಿಡೋದಕ್ಕೆ ಬಂದಿದ್ರಿ ಮೇಕೆ. ಮತ್ತು ಇದು ನಮ್ಮ ಮನೆ ಹತ್ರ ಸೊಪ್ಪು ಹಾಕಿದ್ರಲ್ಲ, ಈ ಮೇಕೆ ಬಂದು ತಿಂತಾ ಇದೆ. ಅಲ್ಲಿ ಕಟ್ಟಾಕಿರ್ತೀರಿ, ಆದ್ರೂ ಅದಕ್ಕೆ ಇಷ್ಟ ಆಗಲ್ಲ. ಹಚ್ಚ ಹಸಿರಾಗಿರುವಂಥ ಸೊಪ್ಪೇ ಬೇಕು. ಅದು ಬಂದು ನೋಡಿರಿ ಇಲ್ಲಿ ಕಟ್ ಮಾಡ್ತಾ ಇದೆ ತಿನ್ಕೊಂಡು. ನಾಯಿಗಳು ಕರೆದಿದ್ದ ತಕ್ಷಣವೇ ಓಡಿ ಬಂದುಬಿಡ್ತೈತೆ. ಆ ಕಡೆ ಒಂದು ನಾಯಿ ಮನೆ ಇದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.